ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2011 ಮಾಡಲು ಒಂದು ಮಾರುತಿ ರಿಟ್ಜ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು, ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರಿಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಓಕೆ, ಹೇಳಿ ಸರ್, ಯಾವ್ದು ಗಾಡಿ?
ಸರ್, ಅದು ರಿಟ್ಜ್ VXI sir, 2011 December sir ಅದು.
2011 ಡಿಸೆಂಬರ್ ಗಾಡಿ.
ಹೌದು ಸರ್, ಹೌದು.
VXI ಅಂದರೆ ಪೆಟ್ರೋಲಾ?
ಪೆಟ್ರೋಲ್ ಸರ್ ಅದು, maruthi suzuki ಕಂಪ್ನಿದು ರಿಟ್ಜ್ ಅಂತ, VXI petrol.
Okay, ಈಗ ಮಾಡಲು 2011 ಅಲ್ವಾ?
ಹೌದು ಸರ್, 2011 ಡಿಸೆಂಬರ್ ಸರ್ ಎಂಡ್ ಇದೆ. ಒಂದು ಇಯರ್ ಮೇಲೆ ಬರುತ್ತೆ FC ಅವ್ರಿಗೆ.
ಓಕೆ ಓಕೆ, ಇದೀಗ ಓನರ್ ಎಷ್ಟು ಜನ?
ಸರ್, ಅದು ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಅದು 68 ಆಗಿದೆ ಸರ್ ರನ್ನಿಂಗು.
ಓಕೆ, ಈಗ ಪೆಟ್ರೋಲ್ ಅಂದರೆ ಮೈಲೇಜ್ ಏನು ಬರುತ್ತೆ ಈ ಗಾಡಿ?
ಸರ್, ಮೈಲೇಜ್ ಒಂದು 17ರಿಂದ 18 ಬರುತ್ತೆ ಸರ್. ಹೈವೇದಲ್ಲಿ ಒಂದು 18 ಅಂತ ಬರುತ್ತೆ.
ಹ್ಞೂ ಹ್ಞೂ ಓಕೆ, FC insurance ಎಲ್ಲ ರನ್ನಿಂಗ್ ಇದಾವಾ?
ಹೌದು ಸರ್, ಇನ್ಸೂರೆನ್ಸು FC ಎಲ್ಲ ರನ್ನಿಂಗ್ ಇದೆ. ಅದು ಸ್ವಿಫ್ಟ್ ಇಂಜಿನ್ ಸರ್, ರಿಟ್ಜ್ ಅಂದರೆ.
ಎಷ್ಟು?
ಸ್ವಿಫ್ಟ್ ಇಂಜಿನ್ನೇ ಬರುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ
ಒಳ್ಳೆ ಗಾಡಿ, ದಮ್ ಗಾಡಿ ಸರ್. ಒಳ್ಳೆ ಪಿಕಪ್ ಗಿಕಪ್ ಭಾಳ ಚೆನ್ನಾಗಿದೆ ಗಾಡಿ.
ಓಕೆ, ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನು ಬರುತ್ತೆ ಸರ್ ಇದರಲ್ಲಿ?
ಸರ್, ಅದು ಕಂಪ್ನಿದೇ ಬರುತ್ತೆ. VXI ಆಗಿರೋದ್ರಿಂದ ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್.
ಹಾಂ.
ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ. ಆಮೇಲೆ AC chill ಇದೆ sir.
Okay.
Central lock plus remote ಇದೆ.
ಹ್ಞೂ ಹ್ಞೂ
ಇದೆಲ್ಲ ಗಾಡಿ ಬಂದಿರುತ್ತೆ ಸರ್. ಟೈರ್ ಎಲ್ಲ ನಿಮಗೆ 80% ಮೇಲೆ ಟೈರ್ ಸಿಗುತ್ತೆ ಸರ್ ಅದರಲ್ಲಿ. ಗಾಡೀಲಿ ನಾಲ್ಕು ಟೈರು 80% ಮೇಲಿದೆ.
ಓಕೆ.
ಪ್ಲಸ್ ಅದರಲ್ಲಿ ಮತ್ತೆ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದಂದ್ರೆ ಒಂದು TV ಹಾಕ್ಸಿದ್ದು, TV reverse camera ಹಾಕ್ತೀನಿ ಒಂದು 8,500 ಖರ್ಚು ಮಾಡಿ.
ಹಾಂ.
ಪ್ಲಸ್ ಆಮೇಲೆ ಕ್ರೋಮ್ ಸೆಟ್ಸು ಒಂದು 3,500 ರೂಪಾಯಿ ಕ್ರೋಮ್ ಸೆಟ್ಸ್ ಹಾಕ್ಸಿದ್ದೀನಿ ಸರ್.
ಓಕೆ.
ಆಮೇಲೆ ಕುಷನ್ ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್, ಲೆದರ್ ಕುಷನ್ ಹಾಕ್ಸಿದ್ದೀನಿ total. Plus driver hand rest, push steps, ಗಾಡಿ ಔಟ್ಲುಕ್ಕಿಗೆ ಏನು ಬೇಕೋ ಎಲ್ಲ ಮಾಡಿದ್ದೀನಿ ಸರ್.
ಹ್ಞೂ
ಹಿಂದ್ಗಡೆ ಬ್ಯಾಕ್ ಸ್ಪೈಲರ್ ಹಾಕ್ಸಿದ್ದೀನಿ. ಬಂಪರ್ ಗಾರ್ಡ್ಸು ಎಲ್ಲ ಹಾಕ್ಸಿದ್ದೀನಿ ಸರ್. ಗಾಡೀಲಿ ಎಲ್ಲಿ ಡೆಂಟ್ ಸ್ಕ್ರಾಚ್ ಏನಿಲ್ಲ, ಗಾಡಿ ತುಂಬ ನೀಟ್ ಇದೆ.
ಹಾಂ ಹಾಂ ಓಕೆ, ಈಗ ತೊಗೊಳ್ಳೋರಿಗೆ ಹಂಗಾರೆ ಗಾಡಿ ಖರ್ಚು ಏನಿಲ್ಲ?
ಏನು ಖರ್ಚಿಲ್ಲ ಸರ್, ಆರಾಮಾಗಿ ಓಡಿಸ್ಬೋದು.
ಇಂಜಿನ್ ಆಗಲಿ ಬಾಡಿ ಲೈನ್ ಆಗಲಿ?
ಇಲ್ಲ ಸರ್, ಇಂಜಿನ್ ಎಲ್ಲ ಶಿಲ್ಡ್ ಇಂಜಿನೇ ಇದೆ. ಬಾಡಿಲಿ ಒಂದು ಡೆಂಟ್ ಇಲ್ಲ, ಸ್ಕ್ರಾಚ್ ಇಲ್ಲ, ತುಂಬ ನೀಟ್ ಇದೆ ಗಾಡಿ, ವೈಟ್ ಕಲರು.
ಹ್ಞೂ.
ಭಾಳ ಚೆನ್ನಾಗಿದೆ ಗಾಡಿ.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹ್ಞೂ ಸರ್, ಎಲ್ಲ ನಮ್ಮ ಕಡೆಗೆ ಇದೆ. ಅವರು ತೊಗೊಳೋರು ಯಾರು ಇರ್ತಾರೆ, ಅವ್ರ ಅಡ್ರೆಸ್ಸಿಗೆ ನಾನು CC ತಕ್ಕೊಡ್ತೀನಿ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಸರ್, ಇದು Davangere ಸಿಟಿಗೆ ಐತೆ ಸರ್ ಗಾಡಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಇದು 2.5 ಹೇಳ್ತಿದ್ದೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀನಿ.
2.5 ಲಕ್ಷ ಹೇಳ್ತಿದ್ರಾ?
ಹೌದು ಸರ್, ಹೌದು. ಗಾಡೀಲಿ ಏನೋ ₹1 ಕೆಲಸ ಇಲ್ಲ ಸರ್. ಬಂದರು ಅವ್ರು ಬೇಕಾದ್ರೆ ಬಿಟ್ಟು ಕೊಡ್ತೀನಿ ನಾನು.
ಹ್ಞೂ.
ಅದೇನೇ ಸರ್ ಈ ಕೆಲಸ ಐತೆ ಅಂದರು.
ಓಕೆ.
ಅಷ್ಟು ಚೆನ್ನಾಗಿದೆ, ಒಳ್ಳೆ ಮೇಂಟೆನೆನ್ಸ್ ಗಾಡಿ ಚೆನ್ನಾಗಿದೆ, ಶೋರೂಮ್ ಮೇಂಟೆನೆನ್ಸ್ ಗಾಡಿ ಇದ್ದಂಗಿದೆ.
ಹ್ಞೂ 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 ಸರಿ ಸರ್, ನಂಬರ್ ಇದೇ ಹಾಕಿರಲಾ?
ಹಾಂ ಸರ್, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ.